ಹೇ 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 ಲಾ ರಾ ರಾ. ಹೇ ಹೇ ಹೇ
ಶಬ್ಬಾಷ್ ಕನ್ವರ್ಲಾಲ್, ಶಬ್ಬಾಷ್. ಮೆಚ್ಚಿದೆ ನಿನ್ನ ಸೋಲತನಕ್ಕೆ. ಲೇ ಬಂಡ ಬಡ್ಡಿ ಮಗನೇ, ಒಂಟು ಏನಿನ ಮೇಲೆ ಬಲಾತ್ಕಾರ ಮಾಡುತ್ತಿದೆಯಲ್ಲ, ನಾಚಿಕೆ ಬರುವುದಿಲ್ಲವೇ ನಿನ್ನ ಜನ್ಮಕ್ಕೆ? ಕೈ ಬಿಡಲೇ ಆ ಹೆಣ್ಣನ್ನು.
ಏ, ನನ್ನ ಕಾರ್ಯದಲ್ಲಿ ಅಡ್ಡ ಬರುತ್ತಿರುವೆ ಅಲ್ಲ, ಯಾರಲ್ಲೇ ನೀನು ಬಕ್ರಾಣನ ಮಗನೇ?
ಏನಂದೆ? ಅಕ್ಕರೆಯಿಂದ ಎತ್ತಿ ಆರಿಸುವ ಅಕ್ಕಂದರಿಗೆ ಅಣ್ಣನ ತರ, ತಮ್ಮ ಎಂದು ಕರೆಯವರಿಗೆ ಅಕ್ಕಂದರಿಗೆ ಅಣ್ಣನ ತರ, ನಿಮ್ಮಂತ ಷಂಡರಿಗೆ ಮೆಂಡನ ತರ. ತಿಳಿತೇನಲೇ?
ಮಿಂಡನ ತರ. <laughs> ಏ, ನಾನ್ಯಾರು ಗೊತ್ತೇ? ವಿಷ ತುಂಬಿದ ಘಟ ಸರ್ಪ ಕಾಳಿಂಗ, ನಿನ್ನನ್ನು ಕಚ್ಚದೆ ಬಿಡಲಾರೆ ಮಗನೇ. <laughs>
ಬೋಧದ ಎದುರು ಬರುವ ಹಾವಿನ ಅಲ್ಲು ಮುರಿಯುವ ಆವಾಡಿಗ ನಾನು. ಹೋಗಲೇ ಹೋಗ, ಸುಮ್ಮನೆ ಹೋಗು.
ಹೋಗುತ್ತೇನೆ. ಏನ್ ಹೇಳಿದೆ? ಹೋಗುತ್ತೇನೆ. <laughs> ಏ, ಇನ್ನು ಮೇಲೆ ನೋಡೋಕೆ ನೀ ಊದುವ ಪುಂಗಿಯನ್ನು ನಿಲ್ಲಿಸಿ, ನಿನ್ನನ್ನು ಕಚ್ಚದೆ ಬಿಡಲಾರೆ ಮಗನೇ. <laughs> ವಸ್ತಾನು, ಮರಳಿ ವಸ್ತಾನು. ಯಾಕೆ ಇನ್ನು ಅರ್ಥವಾಗಲಿಲ್ಲವೇ? ಬರುತ್ತೇನೆ, ಮತ್ತೆ ಬರುತ್ತೇನೆ. ಈ ಸಾಮ್ರಾಜ್ಯಕ್ಕೆ ನಾನೇ ಅಧಿಪತಿ. <laughs> ಈ ನಾಟಕದ ಕೊನೆಯ ಅಧ್ಯಾಯದವರೆಗೆ ಇಲ್ಲಿ ನನ್ನದೇ ಅಧಿಕಾರ, ನನ್ನದೇ ಆರ್ಭಟ. <laughs>
ಹೇ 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 ಲಾ ರಾ ಲಾ. ಹೇ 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 ಲಾ ರಾ ಲಾ. ಹಾ.
Sir.
ಸಾಕು, ನಿಲ್ಲಿಸು ನಿನ್ನ ಮಾಮೂಲಿ ಸಿನಿಮಾ ಆಟವನ್ನ. ಇಲ್ಲಿ ಕೆಟ್ಟ ಕಾಮಕ ಸುಡ್ದಾಡ್ತಂತ ಗೊತ್ತಿಲ್ಲವೇ ನಿಮಗೆ?
ನೋಡಿ, ಅವ್ರು ಎಂಥವ್ರು ಅಂತ ನನಗೇನ್ ಗೊತ್ತು? ಸಮಯಕ್ಕೆ ಸರಿಯಾಗಿ ನೀವು ಬಂದ್ರಿ ಸರಿ ಹೋಯ್ತು. ಇರ್ದೆ ಹೋಗಿದ್ರೆ ನನ್ನ ಗತಿ ಏನಾಗ್ತಿತ್ತೋ ಏನೋ. ಅಂದ ಹಾಗೆ ತಾವು ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ ಸರ್?
ನೀವಾದ್ರೂ ನನಗೆ ಋಣಿಯಾಗಿರೋಷ್ಟು ನಾನು ದೊಡ್ಡ ಘನಕಾರ್ಯ ಮಾಡಿಲ್ಲ. ಶೀಲವತಿಯರ ಶೀಲ ಕಾಪಾಡೋದು ನಮ್ಮ ಧರ್ಮ ಕರ್ತವ್ಯ.
ಅದು ನಿಮ್ಮ ತುಂಬಾ ದೊಡ್ಡ ಗುಣ. ಯಾಕಂದ್ರೆ ಸ್ವಾರ್ಥ ಇಲ್ಲದೆ ಈಗಿನ ಕಾಲದಲ್ಲಿ ಯಾರಿಗೆ ಯಾರು ಸಹಾಯ ಮಾಡಲ್ಲ. ನೀವು ಸ್ವಾರ್ಥತೆಯಿಂದ ನೀವು ನನಗೆ ಸಹಾಯ ಮಾಡಿದಿರ. ನಿಜವಾಗ್ಲೂ ನಿಮ್ಮ ಗುಣ ತುಂಬಾ ಅಪಾರವಾದ ದೊಡ್ಡ ಗುಣ.
ನೀವಾದ್ರೂ ನನ್ನ ಮನಸ್ಸಿನ ಹೃದಯ ಭಾವನೆ ಅರ್ಥ ಮಾಡಿಕೊಂಡಿದ್ದೀರಲ್ಲ, ಅಷ್ಟೇ ಸಾಕು. ನಮ್ಮ ಊರಿನಲ್ಲಿ ನನ್ನ ಮನಸ್ಸನ್ನ ಯಾರು ಅರ್ಥ ಮಾಡಿಕೊಂಡಿರ್ಕಿಲ್ಲ.
ಹೌದಾ? ನಾನ್ ಅರ್ಥ ಮಾಡ್ಕೊಂಡಿದ್ದೀನಲ್ಲ. ಅಂದ ಹಾಗೆ ಮತ್ತೆ ನಾನು ನಿಮ್ಗೆ ತುಂಬಾ ಋಣಿ ಆಗಿದ್ದೀನಿ. ಹಾಗೆ ಅದೇನಂದ್ರೆ I love you.
ನನಗಾಗಿ ನೀ ನಿನಗಾಗಿ ನಾ, ನನಗಾಗಿ ನೀ ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು ನನ್ನೊಲವೇ ನೀ ಬಾರಿ ನನ್ನ ಚಲುವೆ ಬಣಿ ಬಾರೆ ಬಳಿ ಬಂದು ಸಿಹಿ ಮುತ್ತು ನೀನೇಡು ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀ ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀಡು. ಏನ್ರಿ?
ಹೇಳು ಚಿನ್ನ, ಹೇಳು ಚಿನ್ನ.
ಏನಂದ್ರಿ? ಏನೋ ಬೇಕಂದ್ರಲ್ಲ?
ಒಂದೇ ಒಂದು
ಮುತ್ತು. ಅಯ್ಯಯ್ಯೋ, ನಾಚಿಕೆ ಆಗತ್ರಿ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಕನಸೆಲ್ಲವೋ ನನಸಾಯಿತೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ. ಕನಸೆಲ್ಲವೋ ನನಸಾಯಿತೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ.
ನನ್ನೊಲವೇ ನೀ ಬಾ, ನನ್ನ ಚಲುವೇ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀ ನೀಡು.
Hi, sweetie. I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದಿನಿ. ಹೇ, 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 ಆ, ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದಿನಿ.
ನನ್ವಯವಾರಿ ಬಾ, ನನ್ನ ಚೆಲುವ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀ. ರಾಜ,
ಹಾ,
ಏನ್ರಿ ರಾಜ, ಏನ್ ಬೇಕು?
ಆ ಸಿಹಿ ಮುತ್ತು.
ಏನ್ ಬೇಕು?
ಹಾ, ನಡೆಯಿರಿ, ನಿಮ್ಮನ್ನು ಮನೆ ಕಡೆ ಬಿಟ್ಟು ಜೋಪಾನವಾಗಿ ಹೋಗುತ್ತೇನೆ.
ಏ ಮುತ್ತು ಅಂದ್ರೆ ಬಂತ್ರಿ ಆಪತ್ತು.
ಆರತಿಯೇ ಧರೆಗಿಳಿದಂತೆ ನಾಮದನ ನಗುತ್ತಿರುವಂತೆ, ಆರತಿಯೇ ಧರೆಗಿಳಿದಂತೆ ನಾಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಬಳ್ಳಿ ಮುಗಲ್ ಶೋಭಾನವಾಯಿತು.
ಬನ್ನಿ ಹೋಗೋಣ.
ನಡೆಯಿರಿ.
Hello hello hello.